ಗೋಕರ್ಣದ ಪರ್ತಗಾಳಿ ಶ್ರೀಗಳ ಆಶಯದಂತೆ 550 ಕೋಟಿ ಶ್ರೀರಾಮನಾಮ ತಾರಕ ಮಂತ್ರದ ಜಪ ಅವರ ಶಿಷ್ಯವರ್ಗದಲ್ಲಿ ಪ್ರಾರಂಭವಾಗಿದೆ. ಈ ಹಿನ್ನೆಲೆಯಲ್ಲಿ ವಿದ್ಯಾಧೀಶ ತೀರ್ಥ ಶ್ರೀಗಳು ಕುಮಟಾದ ಶಾಂತೇರಿ ಕಾಮಾಕ್ಷಿ ರಾಮನಾಥ ಲಕ್ಷ್ಮೀನಾರಾಯಣ ದೇವಸ್ಥಾನಕ್ಕೆ ಆಗಮಿಸಿದ್ದು ಭವ್ಯ ಸ್ವಾಗತ ನೀಡಲಾಯಿತು.
ಗೋಕರ್ಣ ಪರ್ತಕಾಳಿ ಜೀವೋತ್ತಮ ಮಠಾಧೀಶರಾದ ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರ ಆಜ್ಞೆಯಂತೆ ಶ್ರೀರಾಮನಾಮ ತಾರಕ ಮಂತ್ರದ ಜಪ ಅವರ ಶಿಷ್ಯವರ್ಗದಲ್ಲಿ ಪ್ರಾರಂಭವಾಗಿದ್ದು, 110 ಕೇಂದ್ರಗಳನ್ನು ರಚಿಸಿ ಎಲ್ಲಾ ಕೇಂದ್ರಗಳಲ್ಲಿಯೂ ಕೂಡ ರಾಮನಾಮ ತಾರಕ ಮಂತ್ರದ ಜಪ ಉದ್ಘೋಷ ಮಾಡಲಾಗುತ್ತಿದೆ. ಅಂತೆಯೇ ಕುಮಟಾ ತಾಲೂಕಿನ ಶ್ರೀ ಶಾಂತೇರಿ ಕಾಮಾಕ್ಷಿ ರಾಮನಾಥ ಲಕ್ಷ್ಮೀನಾರಾಯಣ ದೇವಸ್ಥಾನದಲ್ಲಿಯೂ ಕೂಡ ಶ್ರೀರಾಮನಾಮ ತಾರಕ ಮಂತ್ರದ ಜಪ ಹಮ್ಮಿಕೊಳ್ಳಲಾಗಿತ್ತು. ಅವರ ಶಿಷ್ಯವರ್ಗದ ಎಲ್ಲಾ ದೇವಸ್ಥಾನಗಳಿಗೆ ಪ್ರವಾಸ ಕೈಗೊಂಡಿರುವ ಶ್ರೀಗಳು ಕುಮಟಾಕ್ಕೆ ಆಗಮಿಸಿದ್ದರು.
ಕುಮಟಾ ಶ್ರೀ ಶಾಂತೇರಿ ಕಾಮಾಕ್ಷಿ ರಾಮನಾಥ್ ಲಕ್ಷ್ಮೀನಾರಾಯಣ ದೇವಾಲಯಾಂತು <clears throat> परतून स्वाम्याला आगमन जायत आसा. फेब्रुवारी म्हयन्यांतूची एक व्हड कार्यक्रम हांगा घडिल्ले अतिविष्णू महायाग. तदनंतर आनी परतून आमगेले जुलय म्हयन्यांतू चातुर्मासा वच्चे पयले आमी परतून आनी कुंभापुरांत येता आसाची. पयले हे कसने निश्चय नाशिल्ले कडेरी थोडेची जपसंख्या कडे प्रति एक जपकेंद्रांतू आमगेले एक उपस्थितींतू ना स्वामीले उपस्थिती आसल्यार जन तेन्ना तांतू सहभाग जाता म्हणले एक उद्देशान आमी कडेरी रिवणांतू आसतना गोवांत आसतना आमी एक निर्धार केले की शिरसी वचून सागर कडेरी अळवेकोडी तदनंतर कुमटांत येवन तदनंतर आमी चातुर्मासा प्रयाण करचें म्हणून आमी अशी निश्चय केले. अशी निश्चय करून आयच्या दिवसाक चातुर्मासा पूर्व अंतिम आमगेले मुक्काम कुंभापुरांतू घडता आसा. संपूर्ण आमगेले अभियानांतू लागीं लागीं 115 मुख्य सेंटर आसाची. तदनंतर ते ते एक एक मुख्य सेंटराचे ताजेच उपकेंद्र वैकेची अनेक कडेन घडिल्लो आसा. किंतु मुख्य केंद्र एक गांवांतू ते जास्त आशिल्ले म्हळ्यार ते कुमठांत मात्र लागीं लागीं 11 हांगा मुख्य केंद्र आमी हांगा अवकाश करून दिल्लो आसा.
ಈ ಕುರಿತು ಶ್ರೀ ಶಾಂತೇರಿ ಕಾಮಾಕ್ಷಿ ರಾಮನಾಥ ಲಕ್ಷ್ಮೀನಾರಾಯಣ ದೇವಸ್ಥಾನದ ಕಾರ್ಯಕಾರಿಣಿ ಮಂಡಲದ ಅಧ್ಯಕ್ಷರಾದ ಗೋಪಾಲ್ ಕಿಣಿಯವರು ಮಾತನಾಡಿ, ಶ್ರೀಗಳ ಆಜ್ಞೆಯಂತೆ ಶ್ರೀರಾಮನಾಮ ತಾರಕ ಮಂತ್ರದ ಜಪವು ದೊಡ್ಡ ಮಟ್ಟದಲ್ಲಿ ನಡೆಯುತ್ತಿದೆ.
ಗೋಕರ್ಣ ಪರ್ತಕಾಳಿ ಜೀವೋತ್ತಮ ಮಠಾಧೀಶರಾದ ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರು ನಮ್ಮ ದೇವಸ್ಥಾನದಲ್ಲಿ 15 ದಿನಗಳ ಕಾಲ ವಾಸ್ತವ್ಯವನ್ನ ನೀಡುತ್ತಿದ್ದಾರೆ. ನಮ್ಮ ದೇವಸ್ಥಾನದಲ್ಲಿ ವಾಸ್ತವ್ಯವನ್ನ ನೀಡುವುದು ನಮಗೆ ಬಂದ ದೊಡ್ಡ ಭಾಗ್ಯವಾಗಿದೆ. 110 ಕೇಂದ್ರಗಳನ್ನ ಮಾಡಿ ಎಲ್ಲಾ ಕೇಂದ್ರಗಳಲ್ಲಿಯೂ ಕೂಡ ಶ್ರೀರಾಮನಾಮ ತಾರಕ ಮಂತ್ರದ ಜಪವನ್ನ ಉದ್ಘೋಷ ಮಾಡುವಂತೆ ಆಜ್ಞೆ ಮಾಡಿದ್ದಾರೆ. 550 ಕೋಟಿ ರಾಮನಾಮ ತಾರಕ ಮಂತ್ರದ ಜಪವನ್ನ ಆರಂಭಿಸಿ 550ನೇ ದಿನ ಪರ್ತಗಾಳಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಯಜ್ಞಾನುಷ್ಠಾನವನ್ನ ಶ್ರೀಗಳು ಇಟ್ಟುಕೊಂಡಿದ್ದಾರೆ. ಹಾಗಾಗಿ ಶ್ರೀಗಳು ಇದನ್ನ ಹೆಚ್ಚಿನ ಪ್ರಮಾಣದಲ್ಲಿ ಸೇರಿ ಪೂರ್ಣಗೊಳಿಸಬೇಕು ಎಂಬ ಉದ್ದೇಶದಿಂದ ಅವರ ಶಿಷ್ಯವರ್ಗದ ದೇವಸ್ಥಾನಗಳಿಗೆ ಪ್ರವಾಸವನ್ನ ಕೈಗೊಂಡು ನಮ್ಮ ದೇವಸ್ಥಾನಕ್ಕೆ ಬಂದು ವಾಸ್ತವ್ಯವನ್ನ ನೀಡಿದ್ದಾರೆ ಎಂದರು.
ಗೋಕರ್ಣ ಸಂಸ್ಥಾನದ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠಾಧೀಶರಾದ ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರು ನಮಗೆ 15 ದಿವಸದ ಒಂದು ವಾಸ್ತವ್ಯವನ್ನು ಅನುಗ್ರಹಿಸಿದ್ದಾರೆ. ಶ್ರೀಗಳವ್ರದ್ದು ಒಂದು ದೊಡ್ಡ ಪ್ರಮಾಣದಲ್ಲಿ ಶ್ರೀ ರಾಮನಾಮ ತಾರಕ ಮಂತ್ರದ ಜಪ ಇಡೀ ಅವರ ಶಿಷ್ಯವರ್ಗದಲ್ಲಿ ಪ್ರಾರಂಭವಾಗಿದೆ. ಅವರು 110 ಕೇಂದ್ರಗಳನ್ನು ಮಾಡಿ ಎಲ್ಲ ಕೇಂದ್ರಗಳಲ್ಲಿ ಈ ರಾಮನಾಮ ಜಪವನ್ನು ಉದ್ಘೋಷ ಮಾಡಬೇಕು ಹೇಳಿ ಎಲ್ಲ ಆಜ್ಞೆ ಮಾಡಿದ್ದಾರೆ. 550 ದಿವಸ 550 ಕೋಟಿ ಈ ರಾಮನಾಮ ಜಪ ಅಭಿಯಾನವನ್ನು ಪ್ರಾರಂಭಿಸಿ 550ನೇ ದಿವಸ ಮುಂದಿನ ವರ್ಷ ಪರ್ತಗಾಳಿಯಲ್ಲಿ ದೊಡ್ಡ ಪ್ರಮಾಣದ ಯಜ್ಞಾನುಷ್ಠಾನವನ್ನು ಅವರು ಇಟ್ಟುಕೊಂಡಿದ್ದಾರೆ. ಈ ಯಜ್ಞಾನುಷ್ಠಾನವನ್ನು ಮಾಡಬೇಕಾದ್ರೆ ಅದರ ಪೂರ್ವದಲ್ಲಿ ಈ ಪಾರಾಯಣಗಳು, ರಾಮನಾಮ ಜಪದ ಪಾರಾಯಣಗಳು ಮುಗಿಬೇಕು. ಹಾಗಾಗಿ ಶ್ರೀಗಳವರು ಇದನ್ನು ಹೆಚ್ಚು ಪ್ರಮಾಣದಲ್ಲಿ ಹೆಚ್ಚು ಜನರು ಸೇರಿ ಇದನ್ನು ಪೂರ್ಣಗೊಳಿಸಬೇಕು ಹೇಳುವ ಉದ್ದೇಶದಿಂದ ಎಲ್ಲ ಕಡೆಗೆ ಅವರ ಶಿಷ್ಯವರ್ಗದ ದೇವಸ್ಥಾನಗಳಲ್ಲಿ ಅವರು ಪ್ರವಾಸವನ್ನು ಮಾಡ್ತಾ ಇದ್ದಾರೆ, ಅವರು ವಾಸ್ತವ್ಯವನ್ನು ಕೊಡ್ತಾ ಇದ್ದಾರೆ. ನಮಗೆ ದೊಡ್ಡ ಒಂದು ಭಾಗ್ಯ ಇದು. ಈ ಅವರ ವಾಸ್ತವ್ಯದಿಂದ ನಮ್ಮ ದೇವಸ್ಥಾನದಲ್ಲಿ ಈ ಒಂದು ಉತ್ಸವದ ವಾತಾವರಣ ನಿರ್ಮಾಣವಾಗಿದೆ.
ವಿಸ್ಮಯ ನ್ಯೂಸ್, ನಾಗೇಶ್ ದೇವ್ಗೆ, ಕುಮಟಾ.